ಕೇಳ್ರಿ, ಇದ ನಾಡಿನೊಳಗ ಸತಿಪತಿ ಇಬ್ರಿದ್ರು. ಇದ ಭರತ ದೇಶದಲ್ಲಿ ಎಷ್ಟು ಅಧ್ಯಾತ್ಮ ಅವ್ರ ಜೀವನದಾಗ ಇತ್ತಂದ್ರ ಧರ್ಮ, ದಾನ, ಸೇವಾ, ಪರೋಪಕಾರ ಅಂದ್ರ ಎಲ್ಲಿಲ್ದ ಉತ್ಸಾಹ ಅವ್ರಿಗೆ. ಪ್ರತಿನಿತ್ಯ ಸೂರ್ಯೋದಯ ಆಯ್ತು ಸೂರ್ಯಾಸ್ತ ಆಗುತ್ತಕ ಧರ್ಮ ಬಿಟ್ಟು ಬ್ಯಾರೆ ಗೊತ್ತೇ ಇಲ್ಲ. ಉಣ್ಣಾಗು ಧರ್ಮ, ತಿರುಗಾಗು ಧರ್ಮ, ಮಣಗಾಗು ಧರ್ಮ, ಏಳಾಗು ಧರ್ಮ, ಕುಂಡ್ರಾಗು ಧರ್ಮ, ಪ್ರತಿ ಸಮಯದಾಗ ಧರ್ಮ. ಅಂತ ಧರ್ಮಾತ್ಮ ಜೀವ ಸತಿಪತಿ ಮದುವೆಯಾಗಿ 35 ವರ್ಷ ಆಯ್ತು, ಸಂತಾನ ಭಾಗ್ಯಿಲ್ಲ. ದೇವ್ರ ತೆಗೆ ಪ್ರಾರ್ಥನಾ ಮಾಡ್ತಾರೆ, ದೇವ್ರಂತೂ ಮಾತಾಡೋದೇ ಇಲ್ಲ. ಒಂದ್ಸಲ ಗುರು ಉಪದೇಶ ಕೇಳಕ್ ಹೋಗಿದ್ರು. ಗುರುಗಳ ಉಪದೇಶ ಮುಗಿದ ನಂತರ ವಿನಯದಿಂದ ಹೋಗಿ ಕೇಳ್ಕೊಂಡ್ರು, ಗುರುದೇವ, ನಾವಿಷ್ಟು ಶ್ರದ್ಧಾ ಭಕ್ತಿಯಿಂದ ಪರಮಾತ್ಮನ ಸೇವಾ ಪೂಜಾ, ನೀವು ಹೇಳ್ತಕ್ಕಂಥ ಎಲ್ಲ ತತ್ವಗಳನ್ನ ಧರ್ಮಗಳನ್ನ ಪಾಲನೆ ಮಾಡ್ತೀವಿ, ನಮಗೆ ಸಂತಾನ ಭಾಗ್ಯ ಇಲ್ಲ. ಮದುವೆಯಾಗಿ 25 ವರ್ಷನಾಗ ಮದುವೆ ಆಗ್ಯದ, 35 ವರ್ಷ ಆಯ್ತು ಮದುವೆ ಆಗಿ ಮಕ್ಕಳಿಲ್ಲ. ನಮ್ಮ ಭಾಗ್ಯದಾಗ ಮಕ್ಕಳು ಅದಾವೋ ಇಲ್ಲೋ, ನಮಗೆ ಸಂತಾನ ಭಾಗ್ಯ ಐತೋ ಇಲ್ಲೋ ಗುರುದೇವ? ಪ್ರಾರ್ಥನಾ ಮಾಡಿ ಕೇಳಿದ್ರು. ಗುರು ಕಾಯೋತ್ಸರ್ಗ ಮಾಡಿ ಜ್ಞಾನ ಉಪಯೋಗ ಹಚ್ಚಿ ಆ ಸತಿಪತಿಯರ ಭವಿಷ್ಯವನ್ನು ನುಡಿದ್ರು. ಹೇಳಿದ್ರು, ನೀವು ಮಾಡ್ತಕ್ಕಂಥ ಪೂಜಾ, ನೀವು ಮಾಡ್ತಕ್ಕಂಥ ದಾನ ಧರ್ಮ, ನೀವು ಮಾಡ್ತಕ್ಕಂಥ ಪ್ರಭು ಭಕ್ತಿ ವ್ಯರ್ಥ ಹೋಗೋದಿಲ್ಲ. ನಿಮಗೆ ಸಂತಾನ ಭಾಗ್ಯ ಐತಿ. ಆದ್ರ ಏನ್ರಿ, ನೀವು ಸಂತಾನ ಭಾಗ್ಯ ಪಡ್ಕೊಂಡ್ರಂದ್ರ ಯಾವಾಗ ನೀವು ಸಂತಾನದ ಮುಖ ನೋಡ್ತೀರಿ ಅವತ್ತ ನಿಮ್ಮಿಬ್ರು ಕಣ್ಣು ಹೋಗ್ತಾವು. ಏನ್ ಮಾಡ್ಬೇಕು? ಅದಕ್ಕ ಸಂತಾನ ಬೇಕೋ ಬ್ಯಾಡೋ ನೀವು ನಿರ್ಣಯ ತಗೊಳ್ರಿ. ಕೂತರ್ ಬಾ ಚಂದ ಪ್ರವಚನ ಕೇಳಾಕ. ನಿಮ್ಮ ಜೀವನದಾಗ ಹಿಂಗ ಪ್ರಸಂಗ ಬಂದಿತ್ತಂದ್ರ ಏನ್ ಮಾಡ್ತಿದ್ರಿ? ಕಣ್ಣು ಹಾದ್ರ ಹೋಗುವಲಕ್ ನಂಗೆ ಮಗ ಬೇಕಂತಿದ್ರು, ಮಕ್ಕಳು ಇರ್ಲಿಕ್ಕೆ ನಡ್ತೈತಿ. ಅಪ್ಪ ದೇವ್ರ ಗುರುದೇವಾ, ನಾವು ಸಾಹಿತ್ಯಕ ಗಂಡ ಅಂತ ಪ್ರೇಮದಿಂದ ಸುಖದಿಂದ ಈ ಜಗತ್ ನೋಡ್ಕೊತಿರ್ತೀವಿ ಸಾಕು. ಕರೆ ಹೇಳ್ರಿ, ಬಾಲೆ ಮಾತಾಡೋದು ಬಹಳ ಸರಳ ಅದ, ಜೀವನದಲ್ಲಿ ಆಚರಣೆ ತರೋದು ಬಹಳ ಕಠಿಣ ಅದ. ಆ ಸತಿಪತಿ ಏನ್ ಕೇಳಿರ್ಬೇಕು ಗುರು ಹತ್ತಿರ? ಗುರುದೇವ, ನಮ್ಮ ಜೀವನದ ನನ್ನ ಮಗನ ಮುಖಾನ ನೋಡೋದಿಲ್ಲ, ಆದ್ರೆ ನನಗೆ ಸಂತಾನ ಭಾಗ್ಯ ಕೊಡು, ತಾಯಿಯಾಗಿ ನಾ ಸಾಯ್ಬೇಕು ಅಂತ ಭಾಗ್ಯ ನನಗೆ ಬೇಕಂತ ಆ ಸತಿ ಕೇಳ್ಕೋತಾಳ. ಇನ್ ಹೆಂತ ಕೇಳಿದ್ರೆ ಗಂಡ ಏನಂತಾನ? ಅವನು ಸೂರ್ ಹಸ್ತಾನ.
ನಮ್ಮ ಪತ್ನಿ ಹಂಗಂತಾಳ, ನಂದು ಹಂಗ ನಿರ್ಣಯ ರೀ. ನೀವಿದ್ರೆ ಒಂದ್ ದತ್ತಕ್ ತಗೊಂಡ್ ಸುಮ್ಕೊಂಡ್ರ ಕಣ್ಣು ಕಳ್ಕೊಂಡ್ ಹೋಗಕ್ಕೆ ಟೀಕಾ ಮಾಡಾಕತ್ತಿಲ್ಲ, ನಾ ವಸ್ತುಸ್ಥಿತಿ ಹೇಳಾಕತ್ತೀನಿ. ಎಂತ ಸಮರ್ಪಣೆ ಇತ್ತು ಅವತ್ತಿನ ಸತಿಪತಿಗಳಲ್ಲಿ ಅನ್ನೋದ್ರಿಂದ ಖಾನ ರಾಮನಾಥ ಬರದ, ಸುಮ್ಮನೆ ಬರಲಿಲ್ಲ ಕವಿ. ಸತಿಪತಿಗಳೊಂದಾದ ಭಕ್ತಿ ಹಿತವಾಗುವುದಪ್ಪಯ್ಯ ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಹಾಲೊಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ. ತಾಯಿ ಪಡ್ಕೊಂಡ್ಲು. ಗುರು ಅಂದ ತಥಾಸ್ತು, ಸಂತಾನ ಭಾಗ್ಯದ, ನೀವು ಸಂತಾನ ಮುಖ ನೋಡ್ರ ಏನಾಗ್ತದ, ಕಣ್ಣು ಹೋಗ್ತಾವ ನಿಮ್ಮ ಅಂತ ಆಶೀರ್ವಾದ ಅಂತಂದ್ರು. 9 ತಿಂಗಳು ಗತಿಸ್ತು, ಮ್ಯಾಗಿನ ದಿವಸ ಮುಗಿದು ಗಂಡ ಸಂತಾನ ಪ್ರಾಪ್ತಿ ಆಯ್ತು. ಆ ತಾಯಿ ಎಷ್ಟು ಆನಂದ ಪಟ್ಲಂದ್ರ ಮುಖ ನೋಡ್ತಾ ಇಲ್ಲ ಮಗಂದ. ಅಪ್ಪ ಅರಿವಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡ. ಹೆತ್ತಂತ ತಾಯಿ ಕೂಸು ಯಾವಾಗ ಮೊದಲ ಅವಾಜ ತೆಗಿತು, ಆ ಸಮಯದ ತಾಯಿ ಕಣ್ಣು ಮುಚ್ಕೊಂಡ್ಲು, ಬಟ್ಟೆ ಕಟ್ಕೊಂಡ್ಲು. ನನ್ನ ಮಗನ ಮುಖ ನೋಡಬಾರ್ದು, ಯಾಕ ಕಣ್ಣು ಹೋಗ್ತಾವಂತ ಗುರು ಹೇಳ್ಯಾರ. ದೂರ ಇರ್ಲಿ, ಆದ್ರ ನನ್ನ ಮಗು ಸುಖಿಯಾಗಿರ್ಲಿ. ನನ್ನ ಜನ್ಮ ಕೊಟ್ಟಂತ ತಂದೆ ತಾಯಿಯರು ನನ್ನ ನಿಮಿತ್ತ ಕಣ್ಣು ಕಳ್ಕೊಂಡ್ರ ದುಃಖ ನನ್ನ ಮಗ್ಗ ಬ್ಯಾಡ. ಈ ಭಾವನೆ ಇಟ್ಕೊಂಡ ತಾಯಿ ಮಗನ ನೋಡ್ಲಿಲ್ಲ, ತಂದೆ ಮಗನ್ ನೋಡ್ಲಿಲ್ಲ. ಒಂದು ದಿವಸ ಹೋಗ್ಲಿಲ್ಲ, ಒಂದು ಪೂರ್ಣ 24 ತಾಸು ಹೋಗ್ಲಿಲ್ಲ. ಅಷ್ಟ್ರ ತಾಯಿ ಕರುಳು ಕರೀತು. ಹೇಳ್ತಾರೋ ತಾಯಿ ಕರುಳು ನಾವು ವರ್ಣನೆ ಮಾಡ್ಲಿಕ್ಕೆ ನಮ್ಮಲ್ಲಿ ಶಬ್ದಗಳೇ ಸಿಗೋದಿಲ್ಲ ಅಂತ ತಾಯಿಯ ಸ್ಥಾನ ಅಗ್ರಗಣ್ಯ. 24 ತಾಸಾಗಿಲ್ಲ ತಾಯಿ ಕಳ್ಳ ಕರೀತು. ಓಡಿ ಹೋಗಿ ಕೂಸ ಎತ್ಕೋತಾಳು, ಕೂಸ ನೋಡ್ತಾಳು, ಕಣ್ಣು ಹೋಗ್ಬಿಟ್ಟು ಗುಡ್ಡಾಗ್ಯಾಳ ತಾಯಿ. ಕೂಸ ಎದಿಗೆ ಹಚ್ಕೋತಾಳು, ಹಾಲು ಕುಡಿಸ್ತಾಳು. ಯಾಕ 24 ತಾಸಿನೊಳಗ ಮಗು ಹಸದ ಅಳ್ತಿತ್ತು ಅಳ್ತಿತ್ತು ಕೂಗ್ತಿತ್ತು. ಆ ಅಳುವ ಆರ್ತ ರೌದ್ರ ಧ್ಯಾನವನ್ನ, ಆ ಕ್ರಂದವನ್ನ ತಾಯಿ ತಡ್ಕೊಳಕ್ಕಾಗ್ಲಿಲ್ಲ. ಹೇ ಪರಮಾತ್ಮ, ಹೇ ಗುರುದೇವ, ನನ್ನ ಕಣ್ಣು ಹೋದ್ರು ಅಡ್ಡಿ ಇಲ್ಲ, ನನ್ನ ಮಗ ಬದುಕಬೇಕು, ಅವಂಗ ಹಾಲು ಕೊಡಬೇಕು, ಮಡಿಲಾಗ ತಗೋಬೇಕು ಅಂತ ಹೆತ್ತಂತ ತಾಯಿ ತನ್ನ ಮಡಿಲನ್ನು ಕೊಟ್ಲು. ತಾಯಿ ಸ್ಥಾನ ಯಾಕೆ ದೊಡ್ಡ ತಿಳಿಯಾತೈತಲ್ಲ, ಟೈಮ್ ಪಾಸ್ ಪ್ರವಚನ ಇರೋದಿಲ್ಲ ಬಾಬಾ ಗೌಡ್ರೆ. ತಾಯಿಯ ಮಡಿಲು ಎಷ್ಟು ಪವಿತ್ರ ಅಂತ ಕೇಳಿ ಹೇಳ್ತಲ್ಲ, ಸ್ವರ್ಗದಕ್ಕಿಂತಲೂ ಶ್ರೇಷ್ಠ ತಾಯಿ ಹಾಲು, ಅಮೃತಕ್ಕಿಂತಲೂ ಶ್ರೇಷ್ಠ ಅಂತ.
ಅಪ್ಪ ಹೊಡ್ಕೋತ ಬಂದ, ಏನಾಯ್ತು ಅಂತ ಹೊಡ್ಕೋತ ಹೊಡ್ಕೋತ ಬಂದ. ಮಗು ಅಳೋದ್ ನಿಲ್ಸಿತ್ತು. ಏನಾಯ್ತು ನೋಡ್ಬೇಕಂತ ಬಂದ. ಕೂಸ ನೋಡ್ದ, ನೋಡ್ರಿ ಅಂತ ನೋಡ್ದ, ಅವನೂ ಕಣ್ಣು ಹೋದ. ಅಪ್ಪ ಅಮ್ಮ ಎರಡು ಜನ ಕುರುಡರಾದ. ಕರೆ ಮಗನ್ನ ಕಣ್ಣು ಇರದೇ ಇದ್ರು ಎಷ್ಟು ವಾತ್ಸಲ್ಯದಿಂದ ಎಷ್ಟು ಪ್ರೇಮದಿಂದ ಭಕ್ತಿ ಮಾಡ್ತಾ ಬೆಳೆಸಿನಂತ ಕೇಳಿದ್ರ 22 ವರ್ಷದ ಯುವಕಾದ ಮಗನ್ನ ಬೆಳೆಸಿರು ಅಧ್ಯಾತ್ಮದ ವಾತಾವರಣದಲ್ಲಿ. ಎರಡು ಕಣ್ಣಿಲ್ಲ, ಆದ್ರೂ ಪರಮಾತ್ಮನ ಭಕ್ತಿ ಬಿಟ್ಟಿಲ್ಲ. ನೀವು ಯಾವಾಗ ಒಮ್ಮೆ ಜೀವನದಾಗ ಆತಂದ್ರೆ ಎಲ್ಲಾ ಧರ್ಮ ಧರ್ಮ ಯಾವ ಎಲ್ಲ ಮಾಡಿ ಎಲ್ಲ ನನಗ ಬಡ್ಕೋತ, ಎಲ್ಲಾ ಸುಳ್ಳ, ಎಲ್ಲಾ ಸುಳ್ಳು, ದೇವ್ರಿಲ್ಲ, ಭದ್ರಗಿರಿ ಇಲ್ಲ, ಎಲ್ಲಾ ಸುಳ್ಳು. ನಿಮ್ಮ ಮನುಷ್ಯನ ವಿರುದ್ಧ ಆತರ ಎಲ್ಲ ಸುಳ್ಳು. ನಿಮಗೆಲ್ಲಿ ಗೊತ್ತೈತಿ ನೀವು ಮಾಡಿದ ಕರ್ಮ ಪ್ರಾರಬ್ಧ ಉದಯಕ್ಕೆ ಬಂದೈತಿ, ಅದು ಕೆಲಸ ಮಾಡಕತ್ತೈತಿ ಅಂತ. ಭವ್ಯ ಜೀವಿತ್ತು, ಧರ್ಮಾತ್ಮ ಜೀವಿತ್ತು, ಮೋಕ್ಷ ಮಾರ್ಗಿ ಮುಮುಕ್ಷಿ ಜೀವಿತ್ತಂದ್ರ ಅದು ಭದ್ರಗಿರಿ ಮ್ಯಾಲ ದೇವ್ರ ಮ್ಯಾಲ ಅಪವಾದ ಹಾಕಂಗಿಲ್ಲ. ಹೇ ಭಗವಂತ, ಇಟ್ಟೆಲ್ಲ ಧರ್ಮ ಮಾಡ್ರು, ಹಿಂದ್ ಮಾಡಿದ ಕರ್ಮ ಉದಯಕ್ಕೆ ಬಂದೈತಿ, ಅದನ್ನ ಸಹನ ಮಾಡ್ಕೋತ ನಾ ಧರ್ಮ ಬಿಡಂಗಿಲ್ಲ ಅಂತಕ್ಕಂತ ಕೆಚ್ಚದೆ ಆ ಆತ್ಮನಲ್ಲಿರ್ತದ. ಅಂತ ಭವ್ಯ ಜೀವ ಜೀವನದಾಗ ಎಷ್ಟ ಕಷ್ಟ ಬಂದ್ರು ಧರ್ಮ ಬಿಡಂಗಿಲ್ಲ, ಅದಕ್ಕಂತಾರ ಭವ್ಯ ಜೀವ. ನಿಮ್ ನಿಮ್ ಕ್ವಶನ್ ಹಾಕೋರಿ, ನಿಮ್ ನಿಮ್ ಚಿಂತನೆ ಮಾಡ್ರಿ, ನೀವು ಭವ್ಯೋ ಅಭವ್ಯೋ. ಎಮ್ಮೆ ಕೊಳ್ಳಾಗಿನ ಬೋರ್ಕಡಿಗತೆ ಇರಬಾರ್ದು, ಯಾಕಡೆ ಬೇಕಾದ್ರೆ ಫೈನ ತಿರುಗ್ತೈತಿ ಅದು. ಅವ್ರ ಹಂಗಂದ್ರ ಹಂಗ ಮೊದ್ಲ ನಾಲ್ಕು ಮಂದಿ ಮಾತು ಕೇಳಿ ಧರ್ಮದ ಮ್ಯಾಲ ಆರೋಪ ಹಾಕಿ ಕರ್ಮ ಸಿದ್ಧಾಂತ ಅರ್ಕೋಲಾರ್ದ ಧರ್ಮ ಕಾರ್ಯ ಬಿಟ್ಟ ಪಾಪ ಕಾರ್ಯದಾಗ ತೊಡಗಿರಂದ್ರ ನಿಮ್ಮ ಆತ್ಮನ ಸಂಸಾರ ಅನಂತ ಕಾಲ ತಕ್ಕೈತಿ ತಿಳ್ಕೋರಿ. ಮತ್ ಯಾರ ಏನೇ ಹೇಳ್ರು, ಹಡದವ್ವ ಅಪ್ಪ ನನ್ನ ಗಂಡ ಹೇಳ್ರು, ಗಂಡನ ಬಿಡ್ತಾನೆ ಕರೆ ಧರ್ಮ ಬಿಡಂಗಿಲ್ಲ ಧರ್ಮ ಹಿಡ್ಕೊಂಡ್ರಂದ್ರ ತಿಳ್ಕೋರಿ, ನಿಮ್ಮ ಸಂಸಾರದ ಅಂತ ಆಗು ಕಾಲ ಬಂದತಿ, ಮೋಕ್ಷ ಪ್ರಾಪ್ತಿ ಆಗು ಯೋಗತಿ ಅಂದಾಗಿದು ಸಾಧ್ಯ ಅಂತ. ಹೌದು, ಇತಿಹಾಸದ ಪುಟಗಳನ್ನ ತೆಗೆದು ನೋಡ್ರಿ. 22 ವರ್ಷದ ಬಾಲಕಗ್ಯಾನ, ತಂದೆ ತಾಯಿಗೆ ಕಣ್ಣವೇ ಇಲ್ಲ. 22 ವರ್ಷದ ಸಮಯದಾಗ ಆ ಮಗುವಿಗೆ ಒಂದ್ಸಲ ದರ್ಶನಕ್ಕೆ ಹೋದಾಗ ಪರಮಾತ್ಮ ಹತ್ತಿರ ಪ್ರಾರ್ಥನಾ ಮಾಡ್ತಾನೆ, ಪರಮಾತ್ಮ ನಾ ಯಾ ಕರ್ಮ ಮಾಡೀನಿ, ಯಾ ಕರ್ಮ ಮಾಡೀನಿ, ನಾ ಎಂದು ಭೂಮಿ ತಲೆ ಮ್ಯಾಗ ಬಂದೇನಿ, ಈ ಪ್ರಪಂಚ ನೋಡುವಂತ ಭಾಗ್ಯ ನನಗೆ ತಂದೆ ತಾಯಿ ಕೊಟ್ಟರು, ಆದ್ರೆ ನನ್ನ ತಂದೆ ತಾಯಿ ಕಣ್ಣಿಲ್ಲ, ಪರಮಾತ್ಮ ಏನಾದ್ರೂ ಮಾಡು, ನನ್ನ ತಂದೆ ತಾಯಿ ಕಣ್ಣು ಬರಲಿ ಅಂತ ಮಗ ಪ್ರಾರ್ಥನಾ ಮಾಡ್ತಾನೆ.
ಪರಮಾತ್ಮ, ನನ್ನ ತಂದೆ ತಾಯಿ ಕಣ್ಣು ಬರಬೇಕು, ಏನ್ ಮಾಡಕ್ ಹತ್ತತ್ನ ಮಾಡ್ತನು. ಪ್ರಾರ್ಥನಾ ಮಾಡ್ತಾ ಇದ್ದಾನ, ಪ್ರಾರ್ಥನಾ ಮಾಡ್ತಾ ಇದ್ದಾನ. 1 ವರ್ಷ 2 ವರ್ಷ ಕಳೀತು, 3 ವರ್ಷ ಆಯಿತು, 25 ವರ್ಷ ವಯಸ್ಸಾತು. ದೇವ್ರು ಮಾತಾಡ್ತಾ ಇಲ್ಲ. ನೀವು ಮಾತಾಡಿರ್ಬೇಕ್ರಿ ಯಾವಾಗ ಡೊಂಗರ ಬಾಬಾ ಅಗಲಿ ಒಲೆ ಬಾಬಾ ಅಂತ ಹೋಗಿ ದಿವಸ ಭಕ್ತಿ ಮಾಡಿ ಪ್ರಾರ್ಥನಾ ಮಾಡಿ ಮಾತಾಡ್ರಿ ನೋಡ್ನು, ಮಾತಾಡ್ಲೇ ಇಲ್ಲ. ಕೊನೆಗೆ ಗುರು ಚರಣದಾಗ ಹೋಗ್ತಾನ, ಗುರು ಪಾದ ಮೂಲದಾಗ ಹೋಗ್ತಾನ, ಪ್ರಾರ್ಥನಾ ಮಾಡ್ತಾನ, ಹೇ ಗುರುದೇವಾ ಹೇಗಾಯ್ತು ಇದ ಅಂತ. ಅವಾಗ ಗುರು ಹೇಳ್ತಾರ, ನಿನ್ನ ನಿಮಿತ್ಲೆ ನಿನ್ನ ಮ್ಯಾಗಿನ ಮಮತಾದಿಂದ ನಿನ್ನ ಪಡಿಬೇಕು ಅಂತ ಹಠ ಹಿಡಿದ ನಿಮ್ಮವ್ವ ಅಪ್ಪ ಕಣ್ಣು ಕಳ್ಕೊಂಡಾರ ಅಂತ ಗುರು ಹೇಳ್ತಾನೆ. ಸತ್ತಿದ ಅರಿವಾಗ್ತದ ಮಗುವಿಗೆ. ಮಗು ಗುರುನ ಚರಣದ ಬಿದ್ದ ಅಳ್ತಾನ, ರೋ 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 ಅಂತ ಅಳ್ತಾನ, ಉಳ್ಳಾಡ ಅಳ್ತಾನ, ಹೇ ಪರಮಾತ್ಮ, ನಾ ಎಂತ ಪಾಪಿ, ಈ ಭೂಮಿ ತಲೆ ಮ್ಯಾಗ ಬನ್ನಿ ನಮ್ಮ ಅವ್ವ ಅಪ್ಪನ ಕಣ್ಣು ತಗೊಂಡು ನನ್ನಂತ ಪಾಪಿ ಯಾರ ಅಂತ ರೋದ್ರ ದುಃಖ ಮಾಡ್ತಾ ಇದ್ದಾನ. ಗುರುದೇವ, ಇದಕ್ಕೇನು ಪರಿಹಾರ, ಏನ್ ಮಾಡಿದ್ರ ನನ್ನ ತಂದೆ ತಾಯಿ ಕಣ್ಣು ಬರ್ತಾವ ಅಂತ ಆ ಪುತ್ರ ಗುರುವಲ್ಲಿ ಕೇಳ್ಕೊತಾನ. ಗುರು ಅಂತಾನ, ನಿಮ್ಮ ತಂದೆ ತಾಯಿ ಇಚ್ಛೆ ಏನದ, ಆ ಇಚ್ಛಾ ಪೂರ್ಣ ಮಾಡಪ್ಪ. ನಿಂದೇನೋ ಮಾಡಿದ್ದ ಸೇವದ ಫಲದ ಪುಣ್ಯದ ಉದಯಕ್ಕೆ ಬತ್ತಂದ್ರ ನಿಮ್ಮ ತಂದೆ ತಾಯಿ ಕಣ್ಣು ಬರಬಹುದು ಅಂತ ಗುರು ಹೇಳ್ತಾನೆ. ಕಣ್ಣಿಲ್ಲ, ಭಕ್ತಿ ಮಾಡಾಕತ್ಯಾರು, ಅವ್ವ ಅಪ್ಪ ಕಣ್ಣು ಬೇಕತ್ತ ಮಗ ಭಕ್ತಿ ಮಾಡ್ತಾನೋ, ಗುರು ಹತ್ತಿರ ಪ್ರಾರ್ಥನಾ ಮಾಡ್ತಾನ, ಗುರುದೇವ ಏನ್ ಮಾಡ್ರ ನಮ್ಮ ಅವ್ವ ಅಕ್ಕ ಅಪ್ಪಗ ಕಣ್ಣು ಬರ್ತಾವು ಹೇಳು ಅಂತ. ಗುರು ಅಂತಾನ, ನಿಮ್ಮ ತಂದೆ ತಾಯಿ ಇಚ್ಛಾ ಪೂರ್ಣ ಮಾಡಪ್ಪ, ಪುಣ್ಯ ಉದಯಕ್ಕೆ ಬತ್ತಂದ್ರ ನಿನ್ನ ತಂದೆ ತಾಯಿ ಕಣ್ಣು ಬರಬಹುದು ಅಂತ ಗುರು ಹೇಳ್ತಾನೆ. ಮನೆಗೆ ಬಂದ ತಾಯಿ ತಂದೆ ಚರಂದಾಗ ಉರುಳಾಡತಾನ, ಅಮ್ಮನ ತೆಕ್ಕಿ ಹಾಯ್ತಾನ, ಆಲಿಂಗನ ಮಾಡ್ಕೋತಾನ, ಅಪ್ಪನ ಆಲಿಂಗನ ಮಾಡ್ಕೋತಾನ. ಅಪ್ಪ, ಇಂಥ ದೊಡ್ಡ ತ್ಯಾಗ ಯಾಕೆ ಮಾಡಿದ್ರಪ್ಪ? ಅಮ್ಮ, ನನಗೋಸ್ಕರ ಈ ಪ್ರಪಂಚ ನೋಡ್ತಕ್ಕಂಥ ಕಣ್ಣು ಕಳ್ಕೊಂಡ್ರಲ್ಲಮ್ಮ, ನಾ ಇರ್ಲಿಕ್ಕೆ ಏನಾಗ್ತಿತ್ತು ನಿಮಗ? ನೀವಿಬ್ರು ಸುಖಿಯಾಗಿರ್ತಿದ್ರಲ್ಲ, ನನ್ನ ಪಡ್ಕೋ ಸಲುವಾಗಿ ಕಣ್ಣು ಕಳ್ಕೊಂಡ್ರಲ್ಲ, ಎಂತ ಮಹಾನ್ ತ್ಯಾಗಮಯಿ ತಾಯಿ ಅಮ್ಮ ಅಂತ 25 ವರ್ಷದ ಮಗು ತಾಯಿ ಮಡಿಲೊಳಗೆ ಬಿದ್ದ ಅಳ್ಳಾಕತ್ಯಾದ. ತಾಯಿ ತಲೆ ಮ್ಯಾಗ ಕೈ ಇಡ್ತಾಳ, ಅಪ್ಪ ತಲೆ ಮ್ಯಾಗ ಕೈ ಇಟ್ಟು ಕಂದ ಕಂದ ತಾಯಿ ಆಗ್ಬೇಕಂತ ಹಂಬಲ, ತಾಯಿ ಆಗ್ಬೇಕಂತ ಬಯಕೆ. ಜನ ನಿಂದನೆ ಮಾಡ್ತಾರ, ಮಕ್ಕಳಿಲ್ದಕ್ಕಿ ಬಂಜಿ ಅಂತ. ಬಂಜಾಗಿ ಸಾಯುದಕ್ಕಿಂತ ಕುರುಡಾಗಿ ಒಬ್ಬ ಮಗನಿಗೆ ತಾಯಿಯಾಗಿ ಸಾಯುದು ಲೇಸ. ಅದಕ್ಕೆ ಕಣ್ಣು ಹೋದ್ರು ಅಡ್ಡೆ ಮಗನ, ನೀನ ನನ್ನ ಕಣ್ಣು ಕಂದ ಅಂತ ಮಗನ ತಪ್ಕೊಂಡು ತಾಯಿ ಅಳ್ತಾ ಇದ್ದಾಳ. ಎಂತ ಸಂಬಂಧ ತಾಯಿ ಮಗುವಿನ ಸಂಬಂಧ. ಮನೆಗೆ ಹೋಗಿ ನೀವು ಒಂದ್ ಸ್ವಲ್ಪ ಮಾಡ್ರಿ, ನಾಟಕ ಮಾಡಬೇಡ್ರಿ. ಮತ್ತೆ ಪ್ರವಚನ ಕೇಳಕ್ ಟೈಮ್ ಪಾಸ್ ಅಲ್ಲ. ಮನ್ಯಾಗ ಹೋಗಿ ನಿಮ್ಮ ಮಕ್ಕಳಿಗೆ ಈ ಸಂಸ್ಕಾರದ ಪ್ರವಚನ ಸಾರ್ ಹೇಳ್ರಿ. ರವಿವಾರ ಅಲ್ಲೋ ಇಲ್ಲೋ ಗಲ್ಯಾಗ ತಿರುಗಿ ಪಾಪ ಮಾಡ್ಕೋದ್ಕಿಂತ ರವಿವಾರ ಒಂದ್ ದಿವಸ ಭದ್ರಗಿರಿ ಭಗವಂತರ ಅಭಿಷೇಕ ಮಾಡಕ, ಗುರು ಸೇವಾ ಮಾಡಕ, ವಾಣಿ ಕೇಳಕರೆ ಮಕ್ಕಳ ಸಂಸ್ಕಾರ ಕೊಡ್ರಿ. ಅಂದ್ರ ಅಂತಿಮ ಸಮಯದಾಗ ಬಾಯಾಗ ಒಂದ್ ತೊಟ್ಟು ನೀರ, ಕಿವ್ಯಾಗ ನಮೋಕಾರ ಮಂತ್ರ ಕೇಳಾಕ ಸಿಗ್ತೈತಿ ನಿಮಗ್. ತಂದೆ ತಾಯಿ ಹತ್ತಿರ ಮಗ ಅಳ್ತಾ ಇದ್ದಾನ, ರೌದ್ರ ಧ್ಯಾನ ಮಾಡ್ತಾ ಇದ್ದಾನ. ಅವ್ವ ಅಪ್ಪ ಮಗನ್ ತಪ್ಕೊಂಡಂತಾರ, ಮಗನ ಅಳ್ಬೇಡಪ್ಪ, ದುಃಖ ಮಾಡಬೇಡ ಅಮ್ಮ, ನನ್ನ ಸಲುವಾಗಿ ನಿಮ್ಮ ಕಣ್ಣು ಕೊಡ್ತಾರಂದ್ರ ನಿಮ್ಮ ಕಣ್ಣಾಗಿ ನಾ ಇರ್ತನೋ, ಏನು ನಿಮ್ದು ಇಚ್ಛಾ ಅಂತ ಹೇಳ್ರಿ, ಇಚ್ಛಾ ಪೂರ್ಣ ಮಾಡ್ತನು ಗುರುಗಳು ಹೇಳ್ಯಾರ. ಇಚ್ಛಾ ಪೂರ್ಣ ಮಾಡಿದ ಮಗನ ಧರ್ಮ ಕರ್ತವ್ಯ ಅಂತ ಹೇಳ್ಯಾರ. ಅದಕ್ಕೆ ಧರ್ಮ ಮಾಡಾಕ ನನಗ ಪ್ರೇರಣಾ ಕೊಡ್ರಿ ಅಂತ ಮಗ ಕೇಳ್ತಾನ. ನಿಮ್ಮ ಮಕ್ಳು ಹಿಂಗೆ ಯಾವಾಗ ಕೇಳಿದ್ದು ಮನ್ಯಾಗ ಹೋಗಾಕಿದ್ರೆ ಹೋಗಿ ನಾಟ ನನಗ್ಯಾಕೆ ಹೇಳ್ತಿ, ಬಾ ಧರ್ಮ ಮಾಡಕ್ಕೆ ಗಳಿಕೆ ಇಲ್ಲ, ನಾ ಟೀಕಾ ಮಾಡಕ್ಕೆ ಇಲ್ಲಿ ವಸ್ತುಸ್ಥಿತಿ ಈ ರೀತಿ ಸಂಸ್ಕಾರ ಮಕ್ಕಳು ಬಿಳಿವತ್ತು ಕಾರಣ. ಇನ್ನು ಏನ ಮೊಬೈಲ್ ಒಂದು ರೋಗ ಆಗ್ಯದ, ಬಾಜುಕ್ ಸತ್ರು ಗೊತ್ತಾಗಂಗಿಲ್ಲ, ಅಷ್ಟಿದ್ರ ಒಳಗೆ ಹೊಕ್ಕಿಬಿಟ್ಟಾರೆ ಅವ್ರು. ಪ್ರಪಂಚದ ಅರಿವೇನೇ ಇಲ್ಲ. ಏನ್ ಮಾಡ್ತಾ ಇದ್ದೀವಿ ನಮಗ ಮುಖದ ಲಕ್ಷಣ ಇಲ್ಲ. ಮಗ ಅಂತಾನು ತಾಯಿ ತಂದೆ ಚರಣದ ಬಿದ್ದು ಉಳ್ಳಾಡಕತ್ತೇನೋ, ಅಮ್ಮ ಅಮ್ಮ ನಿಮ್ಮ ಇಚ್ಛಾ ಏನಂತ ಹೇಳ್ರಿ, ನಾ ಪೂರ್ಣ ಮಾಡ್ತನು ಅಂತ. ನೀವು ಮನ್ಯಾಗ ಹೋಗಿ ಇಂದ ಅದನ್ನ ಮಾಡ್ರಿ ಮೀಟಿಂಗ್. ತಾಯಿ ತಂದೆ ಚರಣದಾಗ ಹೋರಾಡತಾನ, ತಂದೆ ತಾಯಿಯನ್ನ ಕೇಳ್ತಾ ಇದ್ದಾನ, ಮಾತಾ ನಿಮ್ಮ ಇಚ್ಛಾ ಏನದ? ಯಪ್ಪ ಇರತಕ್ಕ ದೇವ ಧರ್ಮ ಪೂಜಾ ಮಾಡಿದೀವಿ, ಮಾಡೋದ್ರಾಗ ನಿನ್ನ ಸಂತಾನ ಭಾಗ್ಯ ಇಲ್ಲದಕ್ಕ ನಾವು ಎಲ್ಲಿ ಆ ಥರ ಈ ಥರ ಮಾಡಲಿಲ್ಲ. ನಮ್ದೊಂದು ಇಚ್ಛೆ ಆಯ್ತು, ಅಂತಿಮ ಇಚ್ಛಾ, ಇಡೀ ಅಖಂಡ ಭಾರತದ ಗೆಟ್ಟ ಕ್ಷೇತ್ರದವು ಎಲ್ಲ ಕ್ಷೇತ್ರ ದರ್ಶನ ಮಾಡುವಂತ ಸೌಭಾಗ್ಯ ನಮಗೆ ಬೇಕು, ಅದನ್ನು ಕರುಣಿಸಿಕೊಡಪ್ಪ ಅಂತ ಮಗನ ಕೇಳ್ಕೋತಾವ. ತಾಯಿ ತಂದೆ ಕನ್ನಡ ಇಲ್ಲ, ಇಚ್ಛೆ ಏನವ್ರದ? ನೀವು ಹಂಗ ಮಾಡ್ರಿ, ಸಾಯಾಗ ದವಾಖಾನಿಗೆ ವೈರಾತ್ ಬಡ್ಕೋಬ್ಯಾಡ್ರಿ, ಹೆಂಗಿದ್ರು ಸಾಯಿದೈತಿ, ನಾ ದವಾಖಾನಿಗೆ ಸಾಯಂಗಿಲ್ಲ, ಭದ್ರಗಿರಿಗೆ ಒಯ್ಯಿ ಕಲ್ಪನಾಗತಿನ ಸಂಲೇಖನ ತಗೊಂಡ ಆತ್ಮನ ಕಲ್ಯಾಣ ಮಾಡ್ಕೋತನು, ಗುರುಗಳ ದರ್ಶನ ಮಾಡ್ತನು, ಅವ್ರ ಮುಖಾರವಿಂದ ಎರಡು ಶಬ್ದ ಕೇಳಿ ನನ್ನ ಪ್ರಾಣ ಬಿಡ್ತಾನಂತ ಭಾವನಾ ಮಾಡಿ.